ಸರ್ ಈಗ ನಾಳೆ ದೆಹಲಿ ಚಲೋ ವಿಚಾರದಲ್ಲಿ ಬಿಜೆಪಿ ಕೂಡ ದೊಡ್ಡ ಮಟ್ಟದಲ್ಲಿ ಟೀಕೆ ಮಾಡ್ತಾ ಇರುವಂಥದ್ದು ನೋಡಿ ನಮಗೆ ಪ್ರತಿಯೊಂದರಲ್ಲೂ ಕೂಡ ಕೇಂದ್ರದಿಂದ ಅನ್ಯಾಯ ಆಗ್ತಾ ಇರತಕ್ಕಂಥದ್ದು ಎದ್ದು ಕಾಣ್ತಾ ಇದೆ ಬಜೆಟಿನ ಘೋಷಣೆಗಳು ಕೂಡ ನಮ್ಮ ರಾಜ್ಯಕ್ಕೆ ಅನುಷ್ಠಾನ ಆಗೋದಿಲ್ಲ ಕೋಟ್ ಮಾತನ್ನು ಕೂಡ ಯಾವುದನ್ನು ಕೂಡ ಅವರು ಉಳಿಸ್ಕೊಳ್ತಾ ಇಲ್ಲ ಮತ್ತು ಕೇವಲ ನಾವು ಇಷ್ಟು ಹಣ ಕೊಟ್ಟಿದ್ದೀವಿ ಯು ಯು ಪಿ ಐ ಇದ್ದಾಗ ಇಷ್ಟು ಬಂತು ಎನ್ ಡಿ ಎ ಇದ್ದಾಗ ಇಷ್ಟು ಬಂತು ನೋಡಿ ಬಜೆಟ್ ಗಾತ್ರ ಬೆಳೀತೇ ಇರ್ತದೆ ಪ್ರತಿ ಹತ್ತತ್ತು ವರ್ಷಕ್ಕೆ ಅದು ಬ ಐದು ಪ್ರತಿ ವರ್ಷ ಬೆಳೀತಾ ಇರ್ತದೆ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ ಗ್ರೋತ್ ಆಗ್ತಾನೆ ಇರ್ತದೆ ಐದು ವರ್ಷಕ್ಕೆ ನೂರು ಡಬಲ್ ಆಗಿ ಆಗ್ತದೆ ಯಾವುದೇ ಬಡ್ಜೆಟು ಸೊ ನಾವು ಹೆಚ್ಚು ಅನುದಾನ ಕೊಡೋದಲ್ಲ ನಮ್ಮ ಶೇರ್ ಎಷ್ಟಿದೆ ಅದು ಇಷ್ಟು ಇದ್ದೀರಾ ಅದು ನಮ್ಮ ಪ್ರಶ್ನೆ ಈಗ ಹತ್ತು ವರ್ಷದಿಂದ ನಮಗೆ ಎಷ್ಟು ಹಣ ಬರ್ತಾಯಿತ್ತು ಇವಾಗ ಹತ್ತು ವರ್ಷ ನಂತರ ನಮ್ಗೆ ಎಷ್ಟು ಹಣ ಬರ್ತಾ ಇದೆ ನಮ್ಮ ಒಂದು ತೆರಿಗೆಯಲ್ಲಿರ್ಬೋದು ಬೇರೆ ಕೇಂದ್ರ ಸ ಕೇಂದ್ರದ ಪುರಸ್ಕೃತ ಯೋಜನೆಗಳಿರ್ಬೋದು ಅದರ ಪ್ರಮಾಣ ಎಷ್ಟು ಕಮ್ಮಿಯಾಗಿದೆ ಮತ್ತು ಬೇರೆ ರಾಜ್ಯಗಳಿಗೆ ಗುಜರಾತ್ ರಾಜ್ಯ ಹೋಲಿಕೆ ಮಾಡಿದಾಗ ಅವ್ರದು ಯಾಕೆ ಹೆಚ್ಚಾಗ್ತದೆ ನಮ್ಗೆ ಯಾಕೆ ಕಮ್ಮಿ ಆಗ್ತದೆ ಇದು ಪ್ರಶ್ನೆಗಳು ಇವತ್ತು ನಾವು ಕೇಳ್ತಾ ಇರ್ತಕ್ಕಂಥದ್ದು ಈಗ ನಮ್ಮ ಒಂದು ಕಾಂಟ್ರಿಬ್ಯೂಷನು ನಮ್ಮ ಕೊಡುಗೆ ದೇಶದ ಒಂದು ಬೆಳವಣಿಗೆಯಲ್ಲಿ ತೆರಿಗೆಯ ಒಂದು ಬೆಳವಣಿಗೆಯಲ್ಲಿ ಕರ್ನಾಟಕದ ಎಷ್ಟಿದೆ ನಮಗೆ ಎಷ್ಟು ನಮ್ಮ ಕಷ್ಟ ಕಾಲದಲ್ಲಿ ನೀವು ಎಷ್ಟು ನಮಗೆ ನಮ್ಮ ನಮಗೆ ಸ್ಪಂದಿಸ್ತೀರಾ ಅದು ಯಾವುದು ಕೂಡ ಕಾಣ್ದು ಅದಕ್ಕೋಸ್ಕರ ಇವತ್ತು ನಾವು ಮತ್ತು ಅವ್ರದ್ದು ಏನಾಗಿದೆ ಅಂತ ಹೇಳಿದ್ರೆ ಒಂದು ತಾತ್ಸಾರ ಮನೋಭಾವ ಏ ಇವರು ನಾವು ಅವ್ರು ಏನು ಏನು ಏನಾದರೂ ಹೇಳ್ಕೊಳ್ಳಿ ನಾವು ಮಾಡೋದು ಮಾಡೇ ಮಾಡ್ತೀವಂತ ಅಹಂಕಾರದ ಒಂದು ಒಂದು ವರ್ತನೆ ಕೇಂದ್ರದಾಗಿದೆ ಕೇಂದ್ರದಾಗಿದೆ ಮೋದಿಯವ್ರದ್ದಾಗಿದೆ ೂ ಸಹ ನೋಡಿ ರಾಜ್ಯದ ಮತ್ತು ಸಂಸದರು ಮತ್ತು ಪಿಯ ಎಲ್ಲ ಮುಖಂಡರು ನಮ್ಮನ್ನು ಟೀಕೆ ಮಾಡ್ತಾ ಇದ್ದಾರೆ ಇಲ್ಲಿ ರಾಜ್ಯದ ಬಿಜೆಪಿ ಮುಖಂಡರುಗಳು ಆದರೆ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಹೋಗಿ ಕೇಂದ್ರದಲ್ಲಿ ಒತ್ತಡ ಹಾಕೋದಕ್ಕೆ ಇವರಿಗೆ ಧೈರ್ಯ ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನು ಟೀಕೆ ಮಾಡ್ಕೊಂಡು ಏನು ಪ್ರಯೋಜನ ನಮ್ಮನ್ನು ಟೀಕೆ ಮಾಡ್ಕೊಂಡು ಏನು ಏನು ಉಪಯೋಗ ನೀವು ನಮ್ಮ ಪರವಾಗಿ ಅಲ್ಲಿ ವಕಾಲತ್ತು ವಹಿಸಬೇಕು ನಮ್ಮ ಕೇಂದ್ರದ ಫೈನಾನ್ಸ್ ಮಿನಿಸ್ಟ್ರೇ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿನಿಧಿ ನೀವೆಲ್ಲ ಎಂ ಪಿಗಳಿದ್ದೀರಾ ಇಪ್ಪತ್ತ ಏಳು ಎಂ ಪಿಗಳಿದ್ದೀರ ಅಲ್ವಾ ನೀವುಗಳು ನಮ್ಮ ಪರವಾಗಿ ಹೋರಾಟ ಮಾಡಬೇಕು ಮಾಡಬೇಕು ತಾನೆ ಹೆಚ್ಚು ಸಹ ನೀವು ಏನೂ ಮಾಡಲಿಲ್ಲ ಸುಮ್ಮನೆ ಕೂತ್ಕೊಂಡಿರ್ತೀರ ಬಾಯಿ ತೆಗೆದ್ರೆ ನಮ್ಮನ್ನು ಟೀಕೆ ಮಾಡ್ತೀರ ಹೊರತು ನೀವು ಕೇಂದ್ರದಿಂದ ನಮಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು ಈಗ ಏನಾದರೂ ಒಂದಾದರೂ ನೀವು ನಿದರ್ಶನ ಇದೆಯಾ